ರಾಜ್ಯದಲ್ಲಿ ಟೆಂಡರ್ ರೀತಿಯ ಅಧಿಕಾರಿಗಳ ವರ್ಗಾವಣೆ ದಂಧೆ, ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಹರಿಹಾಯ್ದ ಸಚಿವ ಪ್ರಹ್ಲಾದ್ ಜೋಶಿ. ರಾಜ್ಯದಲ್ಲಿ ಹರಾಜು ರೀತಿಯಲ್ಲಿ ಅಧಿಕಾರಿಗಳ ವರ್ಗಾವಣೆ ದಂಧೆ ನಡೀತಾ ಇದೆ ಅಂತ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ಆರೋಪಿಸಿದ್ದಾರೆ. ಹುಬ್ಬಳ್ಳಿಯಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿರುವ ಅವರು, ಅಧಿಕಾರಿಗಳ ವರ್ಗಾವಣೆಯಲ್ಲಿ ಸರ್ಕಾರ ಟೆಂಡರ್ ನೀತಿ ಅನುಸರಿಸ್ತಾ ಇದೆ ಅಂತ ಆರೋಪಿಸಿದರು. ಟೆಂಡರ್ನಲ್ಲಿ ಸ್ಲ್ಯಾಬ್ ವಿಧಿಸಿದಂತೆ ಅಧಿಕಾರಿಗಳ ವರ್ಗಾವಣೆಯಲ್ಲೂ ಕೂಡ ಕಾಂಗ್ರೆಸ್ನವರು ಆಯಾ ದರ್ಜೆ, ಶ್ರೇಣಿ, ಹುದ್ದೆ, ಪ್ರದೇಶದವರು ಎನ್ನುವ ರೇಟ್ ಸ್ಲ್ಯಾಬ್ ಹಾಕಿ ವರ್ಗಾವಣೆ ದಂಧೆಯಲ್ಲಿ ತೊಡಗಿದ್ದಾರೆ ಅಂತ ಹರಿಹಾಯ್ದರು. ಹೀಗೆ ವರ್ಗಾವಣೆ ಪಡೆದ ಅಧಿಕಾರಿಗಳು ಅನಿವಾರ್ಯವಾಗಿ ಕಲೆಕ್ಷನ್ಗೆ ನಿರತರಾಗ್ತಾರೆ. ಇದು ಅಧಿಕಾರಿಗಳ ತಪ್ಪಲ್ಲ, ನಮ್ಮ ವ್ಯವಸ್ಥೆಯ ಲೋಪ. ಕಾಂಗ್ರೆಸ್ ಹಿಂದಿನಿಂದಲೂ ಕೂಡ ಈ ರೀತಿಯ ಭ್ರಷ್ಟಾಚಾರ ವ್ಯವಸ್ಥೆಯನ್ನ ಪೋಷಿಸಿಕೊಂಡು ಬಂದಿದೆ ಅಂತ ಸಚಿವ ಪ್ರಹ್ಲಾದ್ ಜೋಶಿ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಕಾನೂನು ಸುವ್ಯವಸ್ಥೆ ಸರಿಯಿಲ್ಲ, ಅಪರಾಧಿ ಕೃತ್ಯಗಳು ಹೆಚ್ಚುತ್ತಲೇ ಇವೆ. ಅಪರಾಧಿಗಳನ್ನ ಬೆಂಬಲಿಸುತ್ತಾ ಪೊಲೀಸ್ ಅಧಿಕಾರಿಗಳ ಕೈಕಟ್ಟಿ ಹಾಕಿದ್ದಾರೆ ಅಂತ ಕಿಡಿಕಾರಿದರು. ವರದಿ ಪ್ರಕಾಶ್ ಧೂಪದ್, MAHAYUDHA NEWS, ಹುಬ್ಬಳ್ಳಿ.
ಮೂವತ್ತು ಲಕ್ಷ ಕೊಟ್ಟಿದ್ದಾರೆ ಸರ್.
ಅದೇ ಹೇಳಿದ್ನಲ್ಲ, ಕಾಂಗ್ರೆಸ್ ಸರ್ಕಾರದಲ್ಲಿ ಈಗ ಹುಬ್ಬಳ್ಳಿ ಧಾರವಾಡದಲ್ಲಿಯೂ ಸಹಿತ ಈಗ ಪ್ರಯತ್ನವನ್ನ ಹೊಸ ಕಮಿಷನರ್ ಬಂದ ನಂತರ ಕಾನೂನು ಸುವ್ಯವಸ್ಥೆ ಕಾಪಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ನಾನು ಆಫೀಸರ್ಸ್ ಬಗ್ಗೆ ನಾನು ಸಾಮಾನ್ಯವಾಗಿ ಕಾಮೆಂಟ್ ಆಗಲಿ ಅಥವಾ ಅವ್ರ ವಿರುದ್ಧವಾಗಿ ನಾನು ಮಾತಾಡೋದಿಲ್ಲ. ಈಗ ಹೊಸ ಕಮಿಷನರ್ ಇನ್ನೂ ಹೆಚ್ಚು ಜೋರಾಗಿ ಪ್ರಯತ್ನವನ್ನ, ಶಕ್ತಿಯುತವಾಗಿ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ.
ಸ್ವಲ್ಪ ಮಾತಾಡೋಣ.
ಆದರೆ ಇಷ್ಟೆಲ್ಲ ಆದ್ಮೇಲೂ ಸಹಿತ ಕಳೆದ ಕೆಲವು ತಿಂಗಳುಗಳಿಂದ ಈ ಪ್ರಮಾಣದಲ್ಲಿ ಯಾಕೆ ನಡೀತಾ ಇದೆ ಅಂದ್ರೆ, ಆಕ್ಷನ್ಗೆ ಇಟ್ಟಾರ, ಈ ಪೊಲೀಸ್ ಸ್ಟೇಷನ್ಗೆ ಇಷ್ಟ ಬೇಸ್ ಪ್ರೈಸ್ ಇರ್ತದೆ. ಈಗ ನಾವು ಸರ್ಕಾರದ ಅಧಿಕೃತ ಬೇರೆ ಬೇರೆ ಸಂಗತಿಗಳನ್ನ ಆಕ್ಷನ್ ಮಾಡ್ಬೇಕಾದ್ರೆ ಒಂದು ಬೇಸ್ ಪ್ರೈಸ್ ಅಂತ ಇಟ್ಟಿರ್ತೀವಿ. ಮಿನಿಮಮ್ ನೂರು ರೂಪಾಯಿ ನೀವು ಕೂಗ್ಬೇಕು. ಅಂದ್ರೆ ಈಗ ಎಲ್ಲ ಆನ್ಲೈನ್ ಇರ್ತದೆ, ಈಗ ಕೂಗುದಿರೋದಿಲ್ಲ, ಮೊದಲು ಕೂಗುದಿರ್ತಿತ್ತು. ಈಗ ನೀವು ನೂರು ರೂಪಾಯಿ ಬೇಸ್ ಪ್ರೈಸ್, ನೂರು ರೂಪಾಯಿಗಿಂತ ಅಂತಂದ್ರೆ ನೀವು ನೂರ, ಅದಕ್ಕೂ ಒಂದು ಸ್ಲ್ಯಾಬ್ ಇರ್ತದೆ. ನೀವು ನೂರ ಒಂದು ರೂಪಾಯಿ ಮಾಡಕ್ಕೆ ಬರೋದು, ನೂರ ಐದು ರೂಪಾಯಿ ಅಂತ ಹಿಂಗೆ ಮಾಡ್ಬೋದು. That is the slab. ಅದು ಅದ್ರ ಅದಕ್ಕಿಂತ ಕಮ್ಮಿ ಮಾಡಕ್ಕೆ ಬರಲ್ಲ.
ಹಂಗೆ ಇವ್ರು ಒಂದೊಂದಕ್ಕೆ ಆಪ್ಷನ್ ಇಟ್ಟಾರೆ, ಇಷ್ಟು ಬೇಸ್ ಪ್ರೈಸ್ ಇದೆ, ಈ ಬೇಸ್ ಪ್ರೈಸ್ ಮೇಲೆ ನೀವು ಎಷ್ಟು ಕೊಡ್ತೀಪ್ಪ, ನೀ ಎಷ್ಟು ಕೊಡ್ತೀಪ್ಪ, ನೀ ಎಷ್ಟು ಕೊಡ್ತೀಪ್ಪ. ಅವ ಎಫಿಷಿಯೆಂಟ್ ಇದ್ದಾನೋ ಇಲ್ಲೋ, ಅಥವಾ ಅವ ಹಿಂದೆ ಹೇಗೆ ಕೆಲಸ ಮಾಡಿದ್ದಾನೆ ಏನು ನೋಡಲ್ಲ. ನೂರು ರೂಪಾಯಿ ಕೊಡ್ತೀವಿ ಅಂದ ಇಲ್ಲಪ್ಪ, ನೆಕ್ಸ್ಟ್ ಸವಾಲ್ ಅಂತ ಕೇಳ್ತಾರೆ. ಆ ನೆಕ್ಸ್ಟ್ ಸವಾಲ್ದವ ಎರಡ್ನೂರು ರೂಪಾಯಿ ಅಂದ್ರೆ ಎರಡ್ನೂರು ರೂಪಾಯಿ ಹೋಗ್ತಾರೆ. ಆ ರೀತಿಯಾಗಿ ಪೊಲೀಸ್ ಅಧಿಕಾರಿಗಳನ್ನ ಮತ್ತು ರಿಜಿಸ್ಟರ್ ಅಧಿಕಾರಿಗಳನ್ನ ಟ್ರಾನ್ಸ್ಫರ್ ಮಾಡ್ತಾರೆ. ಹಾಗೆ ಅವ್ರು ಬಂದ್ಮೇಲೆ ಎಲ್ಲ ರೀತಿಯ ಅಪರಾಧಗಳನ್ನ ಹೊಂದಿರುವಂತಹ ಎಲ್ಲ ಗ್ಯಾಂಗ್ಗಳು ಅವ್ರ ಜೊತೆಗೆ ಅವರು ಕಲೆಕ್ಷನ್ ನಿಲ್ತಾರೆ. ಯಾಕಂದ್ರೆ ಅವ್ರು ಕೊಟ್ಟದ್ದು ಕಳಿಸ್ಬೇಕಲ್ಲ. ನಾ ಅಧಿಕಾರಿಗಳ ತಪ್ಪಂತ ಹೇಳೋದಿಲ್ಲ. ಈ ವ್ಯವಸ್ಥೆಯನ್ನ ನಿರ್ಮಾಣ ಮಾಡ್ತಾರಂತ ಕಾಂಗ್ರೆಸ್ ಪಾರ್ಟಿ ಇದಕ್ಕೆ ಬಹುದೊಡ್ಡ ಅಪರಾಧಿ. Thank you.
Sir sir ಇದು.